ಎಲ್ಲರ ಗಮನ ನನ್ನ ಕಡೆ ಇದೆ ಅಂತ ಗೊತ್ತಾಯಿತು. ಹಾಗೆ ಗಮನ ಇಟ್ಟು ಕೇಳಿ. BA 3rd semester ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಕ್ಲಾಸ್ಗೆ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು English BA 3rd semester State Education Policy 2024ರ ಅನುಗುಣವಾಗಿ ಇಟ್ಟಿರ್ತಕ್ಕಂತಹ ಇಂಗ್ಲೀಷ್ ವಿಷಯದ chapter 2 Pygmalion, George Bernard Shaw ಅವರು ಬರೆದಿರ್ತಕ್ಕಂತಹ ಪೆಗ್ಮಾಲಿಯನ್ ಅಧ್ಯಾಯದ ಭಾಗ 1 ವಿಡಿಯೋಗೆ ಇವತ್ತಿಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಸಮರಿ ಅಧ್ಯಯನವನ್ನು ಸಂಪೂರ್ಣವಾಗಿ ಕನ್ನಡದಲ್ಲಿ ಅಧ್ಯಯನ ಮಾಡುವಂತಹ, ತಿಳಿಸಿಕೊಡುವಂತಹ ಪ್ರಯತ್ನವನ್ನು ನಾವು ಮಾಡೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಇವತ್ತು ನಾವು ಪೆಗ್ಮಾಲಿಯನ್ ಎನ್ನುವಂತಹ ಜಾರ್ಜ್ ಬರ್ನಾರ್ಡ್ ಶಾ ಅವರ ಒಂದು ಅಧ್ಯಾಯವನ್ನು ಡಿಸ್ಕಷನ್ ಮಾಡೋಣ. ಇದು ಒಂದು ಪುವರ್ ಫ್ಲವರ್ ಸೆಲ್ಲರ್ ಎಲಿಜಾ ಎನ್ನುವಂತಹ ಹುಡುಗಿಯ ಮೇಲೆ ಪ್ರಭಾವ ಬೀರಿದಂತಹ ಒಬ್ಬ ಭಾಷಾ ತಜ್ಞರಿಂದ ಆಗುವಂತಹ ಅವಳ ಒಂದು ಪರಿವರ್ತನೆ ಯಾವ ರೀತಿ ಇತ್ತು ಅನ್ನೋದನ್ನು ಇವತ್ತಿನ ಒಂದು ಕ್ಲಾಸಲ್ಲಿ ಸಮರಿ ಮುಖಾಂತರ ಈ ಒಂದು ಅಧ್ಯಾಯವನ್ನು ಪರೀಕ್ಷೆಯ ರೀತಿಯಲ್ಲಿ ಡಿಸ್ಕಷನ್ ಮಾಡ್ತಾ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. The author ಅಂದರೆ ಕವಿ ಪರಿಚಯವನ್ನು ನೋಡೋದಾದರೆ, ಕವಿ ಯಾರು ಅಂದರೆ ಜಾರ್ಜ್ ಬರ್ನಾರ್ಡ್ ಶಾ. ಇವರ ಒಂದು ಕುರಿತು ಅಬೌಟ್ the author ಅಂದರೆ ಕವಿ ಪರಿಚಯವನ್ನು ನೋಡೋದಾದರೆ, George Bernard Shaw, born in 1856, death 1950, was an Irish playwright, critic and social reformer. ಅಂದರೆ ಈ ಜಾರ್ಜ್ ಬರ್ನಾರ್ಡ್ ಶಾ ಅವರು 1856ರಲ್ಲಿ ಜನಿಸಿರ್ತಕ್ಕಂಥ ಕವಿ, ಹಾಗೆ 1950ರವರೆಗೆ ತಮ್ಮ ಜೀವಿತಾವಧಿಯನ್ನು ಕಳೆದಿರ್ತಕ್ಕಂಥ ಕವಿ. ಇವರು ಒಬ್ಬ ಏನು ಅಂದರೆ ಐರಿಷ್ ಪ್ಲೇ ರೈಟರ್, ಅಂದರೆ ಐರಿಷ್ ನಾಟಕಕಾರರಾಗಿದ್ದಾರೆ ಮತ್ತು ಕ್ರಿಟಿಕ್ ವಿಮರ್ಶಕರು ಆ್ಯಂಡ್ ಸೋಷಿಯಲ್ ರಿಫಾರ್ಮರ್ ಸಮಾಜ ಸುಧಾರಕರ್ ಆಗಿದ್ದಾರೆ. Widely regarded as one of the most influential dramatists of the modern era, ಅಂದರೆ ಆಧುನಿಕ ಯುಗದ ಅತ್ಯಂತ ಪ್ರಭಾವಶಾಲಿ ನಾಟಕಕಾರರಲ್ಲಿ ಒಬ್ಬರೆಂದು ವ್ಯಾಪಕವಾಗಿ ಪರಿಗಣಿಸಲ್ಪಟ್ಟಿದ್ದಾರೆ. Born in Dublin, Ireland, Shaw moved to London in 1876. ಇವರು ಜನಿಸಿದ್ದು ಎಲ್ಲಿ ಅಂದರೆ ಐರ್ಲೆಂಡ್ನಲ್ಲಿ ಬರ್ತಿರ್ತಕ್ಕಂತಹ ದುಬಿನಾ ಎಂಬ ಸ್ಥಳದಲ್ಲಿ ಜನಿಸ್ತಾರೆ. ಇವರು Shaw moved on London in 1876, 1876ರಲ್ಲಿ ಇವರು ಲಂಡನ್ನಿಗೆ ತೆರಳುತ್ತಾರೆ. Where he struggles financially for years before establishing himself as a respected writer and public thinker.
ಇವರು ಇಂಗ್ಲೆಂಡ್ಗೆ ಅಂದರೆ ಲಂಡನ್ಗೆ ಹೋದ ನಂತರ ಅವರು ತಮ್ಮನ್ನು ಗೌರವಾನ್ವಿತ ಬರಹಗಾರ ಮತ್ತು ಸಾರ್ವಜನಿಕ ಚಿಂತಕರಾಗಿ ತಮ್ಮನ್ನು ತಾವು ಸ್ಥಾಪಿಸಿಕೊಳ್ಳಲು, ಅಂದರೆ ತಮ್ಮನ್ನು ತಾವು ಗುರುತಿಸಿಕೊಳ್ಳಲು ಮೊದಲು ಅವರು ಹೋದಂಥ ಲಂಡನ್ಗೆ ಹೋದಂಥ 1880ರ ಸ್ಟಾರ್ಟಿಂಗ್ ಇಯರ್ಗಳಲ್ಲಿ, ವರ್ಷಗಳಲ್ಲಿ ಅವರು ಹಲವು ವರ್ಷಗಳ ಕಾಲ ಏನು ಮಾಡ್ತಾರೆ, ಆರ್ಥಿಕವಾಗಿ ಹೆಣಗಾಡಬೇಕಾಗುತ್ತೆ, ಅಂದರೆ ದುಡ್ಡಿಗಾಗಿ ಪರದಾಡಬೇಕಾಗುತ್ತೆ. ಇದೆಲ್ಲವನ್ನು ಎದುರಿಸಿದ ನಂತರ ಅವರು ಒಬ್ಬ Irish playwright, best playwright ಅಂದರೆ ನಾಟಕಕಾರ, ಕ್ರಿಟಿಕರ್ ಅಂದರೆ ವಿಮರ್ಶಕ ಮತ್ತು ಸೋಷಿಯಲ್ ರಿಫಾರ್ಮರ್ ಆಗಿ ಹೊರಹೊಮ್ಮಲು ಸಾಧ್ಯ ಆಯಿತು. Was not only a playwright but also a music, art and theatre critic known for his sharp wit and fearless opinions. ಅಂದರೆ ಇವರು ಒಬ್ಬ ನಾಟಕಕಾರ ಮಾತ್ರ ಅಲ್ಲ, ಇವರು ಒಬ್ಬ ಸಂಗೀತ ಮ್ಯೂಸಿಷಿಯನ್ ಆ್ಯಂಡ್ ಆರ್ಟ್ ಕಲೆಗಾರ ಮತ್ತು ರಂಗಭೂಮಿ ವಿಮರ್ಶಕರು, theatre critic and known for his sharp wit and fearless opinion. ಇವರು ಅವರ ಒಂದು ತೀಕ್ಷ್ಣವಾದ ಬುದ್ಧಿ ಮತ್ತು ನಿರ್ಭೀತ ಅಭಿಪ್ರಾಯಗಳಿಗೆ ಹೆಸರುವಾಸಿಯಾಗಿದ್ದಾರೆ ಅಂತ ಹೇಳ್ಬೋದು ಜಾರ್ಜ್ ಬರ್ನಾರ್ಡ್ ಶಾ ಅವರು. He was a committed socialist and an active member of the Fabian Society. ಅಂದರೆ ಇವರು ಒಬ್ಬ ಬುದ್ಧ ಸಮಾಜವಾದಿ ಮತ್ತು ಫೆಬಿಲಿಯನ್ ಸೊಸೈಟಿಯ ಸಕ್ರಿಯ ಸದಸ್ಯರಾಗಿದ್ದರು. An organization dedicated to the gradual reform of society through democratic means rather than revolution. ಅಂದರೆ ಈ ಫ್ಯಾಬಿಯನ್ ಸೊಸೈಟಿ ಅನ್ನುವಂಥದ್ದು, ಈ ಆರ್ಗನೈಸೇಷನ್ ಅಂದರೆ ಸಂಸ್ಥೆ ಯಾವ ರೀತಿ ಅಂದರೆ ಕ್ರಾಂತಿಯ ಬದಲು, ಅಂದರೆ ರೆವಲ್ಯೂಷನ್ನ ಬದಲು ಪ್ರಜಾಪ್ರಭುತ್ವ ವಿಧಾನಗಳ ಮೂಲಕ ಸಮಾಜದಲ್ಲಿ ಸುಧಾರಣೆ ತರುವ, ಕ್ರಮೇಣವಾಗಿ ಸುಧಾರಣೆ ತರಲು ಮೀಸಲಾಗಿರುವಂಥ ಒಂದು ಸಂಘಟನೆಯಾಗಿತ್ತು. Many of his works reflect his deep interest in social justice, class equality and the reform of political and economic system. ಅಂದರೆ ಈ ಜಾರ್ಜ್ ಬರ್ನಾರ್ಡ್ ಶಾ ಅವರ ಅನೇಕ ಕೃತಿಗಳು ಯಾವುದರ ಮೇಲೆ ಒಂದು ಬೆಳಕನ್ನು ಚೆಲ್ಲುತ್ತವೆ ಅಂದರೆ ನ್ಯಾಯ ಆಗಿರ್ಬೋದು, ವರ್ಗ ಸಮಾನತೆ, ಕ್ಲಾಸ್ ಇಕ್ವಾಲಿಟಿ ಆಗಿರ್ಬೋದು ಆ್ಯಂಡ್ ಆರ್ಥಿಕ ವ್ಯವಸ್ಥೆಗಳು, ಎಕನಾಮಿಕ್ ಸಿಸ್ಟಮ್ ಆ್ಯಂಡ್ ರಾಜಕೀಯ ಅಂದರೆ ಪೊಲಿಟಿಕಲ್ ಸಿಸ್ಟಮ್, ಇವುಗಳ ಸುಧಾರಣೆಗಳ ಮೇಲೆ, ಇವುಗಳ ಒಂದು ಸುಧಾರಣೆಗಳ ಮೇಲೆ, ಡೆವಲಪ್ಮೆಂಟ್ಗಳ ಮೇಲೆ ಇವರ ಕೃತಿಗಳು ಆಳವಾದ ಆಸಕ್ತಿಯನ್ನು ಪ್ರತಿಬಿಂಬಿಸುತ್ತವೆ ಮತ್ತು ಆಳವಾದ ಈ ಎಲ್ಲ ವಿಷಯಗಳ ಮೇಲೆ ಆಳವಾದ ಪ್ರಭಾವವನ್ನು ಬೀರುವಂತಹ ಅಂಶಗಳನ್ನು ಈ ಒಂದು ಜಾರ್ಜ್ ಬರ್ನಾರ್ಡ್ ಶಾ ಅವರ ಕೃತಿಗಳು ಒಳಗೊಂಡಿವೆ ಅಂತ ಹೇಳ್ಬೋದು. ಇಷ್ಟು ಜಾರ್ಜ್ ಬರ್ನಾರ್ಡ್ ಶಾ ಅವರ ಕೃತಿಕಾರಿತೆಯ ಪರಿಚಯವಾಗಿತ್ತು.
ಅಬೌಟ್ the author ಆಗಿದೆ. ಇನ್ನು ನೆಕ್ಸ್ಟ್ ಕಂಟಿನ್ಯೂ ಆಗಿ ಸಮರಿ ಅನ್ನು ನೋಡೋದಾದರೆ, ಅಂದರೆ ಈ ಅಧ್ಯಾಯದ ಸಾರಾಂಶವನ್ನು ನೋಡೋದಾದರೆ, ಸಾರಾಂಶ: Pygmalion, first performed in 1913, is a witty and thought provoking play by George Bernard Shaw that examines class identity and transformation through the story of poor flower girl who is trained to pass as a refined lady. ಅಂದರೆ ಈ ಒಂದು ಕತೆ 1913ರಲ್ಲಿ ಮೊದಲ ಬಾರಿಗೆ ಪ್ರದರ್ಶಿಸಲಾದ ಪಿಗ್ಮಾಲಿಯನ್ ಜಾರ್ಜ್, ಅಂದರೆ ಪಿಗ್ಮಾಲಿಯನ್ ಎನ್ನುವಂಥ ಕೃತಿ. ಇದು ಜಾರ್ಜ್ ಬರ್ನಾರ್ಡ್ ಶಾ ಅವರ ಹಾಸ್ಯಮಯ ಮತ್ತು ಚಿಂತನಶೀಲ ನಾಟಕವಾಗಿದ್ದು, ಇದು ಪರಿಷ್ಕೃತ ಮಹಿಳೆಯಾಗಿ ಉತ್ತೀರ್ಣರಾಗಲು ತರಬೇತಿ ಪಡೆದ ಬಡ ಹೂವಿನ ಹುಡುಗಿಯ ಕತೆ, flower girl, poor flower girl ಹುಡುಗಿಯ ಕತೆ ಅಂತ ಹೇಳ್ಬೋದು. ಅವಳ ಒಂದು ಗುರುತು ಮತ್ತು ಅವಳ ರೂಪಾಂತರ, ಯಾವ ರೀತಿ ಅವಳು ಒಂದು ತನ್ನ ಗುರಿಯನ್ನು ಮುಟ್ಟಲು ಯಾವ ರೀತಿ ಚೇಂಜ್ ಆದ್ಲು ಅನ್ನೋದನ್ನ ಈ ಒಂದು ಅಧ್ಯಾಯದಲ್ಲಿ ನಾವು ತಿಳಿಬೋದು. ಈ ಶೀರ್ಷಿಕೆಯ ಹೆಸರು ಏನಂದ್ರೆ ಪಿಗ್ಮಾಲಿಯನ್. ಈ ಅಧ್ಯಾಯದ ಹೆಸರು ಪಿಗ್ಮಾಲಿಯನ್ ಪುರಾಣವನ್ನು ಉಲ್ಲೇಖಿಸುತ್ತದೆ, ಆ ಕಥೆಯನ್ನು ನಮಗೆ ತಿಳಿಸುತ್ತದೆ. The title refers to the myth of Pygmalion. ಅಂದರೆ ಪಿಗ್ಮಾಲಿಯನ್ ಪುರಾಣವನ್ನು ಉಲ್ಲೇಖಿಸುತ್ತದೆ, ಅದನ್ನು ನಮಗೆ ತಿಳಿಸುತ್ತದೆ ಅಂತ ಹೇಳ್ಬೋದು. A sculptor who falls in love with a statue he has created. ಅಂದರೆ ಒಬ್ಬ ಶಿಲ್ಪಿ ತಾನು ತಯಾರಿಸಿದ ಅಥವಾ ತಾನು ರಚಿಸಿದಂತಹ ಪ್ರತಿಮೆಯೊಂದಿಗೆ ಪ್ರೀತಿಯಲ್ಲಿ ಬೀಳುತ್ತಾನೆ. ಇದು ಏನು ಸಿಂಬಲೈಸ್ ಮಾಡುತ್ತೆ? Symbolising the idea of creating someone into a new form. ಅಂದರೆ ಇದು ಯಾರನ್ನಾದರೂ ಹೊಸ ರೂಪದಲ್ಲಿ ಸೃಷ್ಟಿಸುವ ಕ್ರಿಯೇಟಿಂಗ್ ಕಲ್ಪನೆಯನ್ನು ಸಂಕೇತಿಸುತ್ತದೆ. ಆ ಒಂದು ಒಬ್ಬ ಶಿಲ್ಪಿ ತಾನು ಕೆತ್ತಿದಂತಹ ಒಂದು ರಚನೆಯ ಮೇಲೇನೆ ಒಂದು ಪ್ರೀತಿಯನ್ನ ಬೆಳೆಸ್ಕೋದು ಏನನ್ನ ಸೂಚಿಸುತ್ತದೆ ಅಂದರೆ, ಯಾವುದಾದ್ರೂ ಒಂದು ಹೊಸ ರೂಪವನ್ನು ಸೃಷ್ಟಿಸುವ ಒಂದು ಕಲ್ಪನೆಯನ್ನು ಆ ಒಂದು ಕವಿಯ ಒಂದು ಆ ಒಂದು ಶಿಲ್ಪಿಯ ರೂಪದಲ್ಲಿ ನಾವು ಸಿಂಬಲೈಸ್ ಮಾಡ್ಬೋದು. The story begins on a rainy evening outside Covent Garden. ಅಂದರೆ ಈ ಕತೆ ಎಲ್ಲಿ ಪ್ರಾರಂಭವಾಗುತ್ತದೆ ಅಂದರೆ, ಕಾವೆಂಟ್ ಗಾರ್ಡನ್ ಎನ್ನುವಂಥ ಸ್ಥಳದಲ್ಲಿ ಹೊರಗಡೆ ಮಳೆಗಾಲದಲ್ಲಿ, ರೈನಿ ಆ್ಯಂಡ್ ಈವ್ನಿಂಗ್ ಸಂಜೆಯಲ್ಲಿ ಪ್ರಾರಂಭವಾಗುತ್ತದೆ. Where a group of strangers seek shelter. ಅಂದರೆ ಆ ಒಂದು ಗಾರ್ಡನಲ್ಲಿ, ಕಾವೆಂಟ್ ಗಾರ್ಡನಲ್ಲಿ ಒಂದು ಅಪರಿಚಿತ ಸ್ಟ್ರೇಂಜರ್ ಎನ್ನುವಂತಹ ಒಂದು ಗುಂಪೊಂದು ಅಲ್ಲಿ ಒಂದು ಆಶ್ರಯವನ್ನು ಪಡೆದಿರುತ್ತದೆ. ಆ ಒಂದು ಗಾರ್ಡನಲ್ಲಿ ಅಪರಿಚಿತ ಗುಂಪೊಂದು, ಸ್ಟ್ರೇಂಜರ್ ಗ್ರೂಪ್ Seek sheltering. ಅಂದರೆ ಆ ಒಂದು ಗಾರ್ಡನ್ನಲ್ಲಿ ಒಂದು ಅಪರಿಚಿತ ಗುಂಪೊಂದು ಆಶ್ರಯವನ್ನು ಪಡೆದಿರುತ್ತೆ. Among them is Eliza Doolittle. ಅಂದರೆ ಆ ಒಂದು ಅಪರಿಚಿತರ ಗುಂಪಲ್ಲಿ ಇರುವಂತಹ ಒಬ್ಬಳು ಹುಡುಗಿ ಯಾರು ಅಂದರೆ Eliza Doolittle, a poor flower seller with a strong Cockney accent. ಅವಳು ಒಬ್ಬಳು ಬಡ ಹೂವಿನ ಮಾರಾಟಗಾರ್ತಿ ಮತ್ತು ಬಲವಾದ ಕಾಕ್ನಿ ಉಚ್ಚಾರಣೆಯನ್ನ ಹೊಂದಿರುತ್ತಾಳೆ ಅಂತ ಹೇಳ್ಬೋದು. Her speech and manners clearly mark her as belonging to the lower class. ಅಂದರೆ ಅವಳ ಮಾತು ಮತ್ತು ನಡವಳಿಕೆಯು ಅವಳನ್ನ ಕೆಳವರ್ಗಕ್ಕೆ ಸೇರಿದವಳು ಎಂದು ಸ್ಪಷ್ಟವಾಗಿ ಗುರುತಿಸುತ್ತದೆ. ಅವಳ ಒಂದು ಆಕಾರ ಆಗಿರ್ಬೋದು, ಅವಳ ಒಂದು ಮಾತಿನ ರೀತಿ ಆಗಿರ್ಬೋದು, ಅವಳ ನಡವಳಿಕೆ ಆಗಿರ್ಬೋದು, ಏನನ್ನ ಸೂಚಿಸುತ್ತಂದ್ರೆ ಈ ಹುಡುಗಿ ಒಬ್ಬ ಕೆಳವರ್ಗದ ಬಡ ಹುಡುಗಿ ಅಂತ ಪ್ಯೂರ್ಲಿ ಗೊತ್ತಾಗುವ ರೀತಿ ಅವಳ ಒಂದು ವ್ಯಕ್ತಿತ್ವ ಇರುತ್ತೆ. ಯಾರ ವ್ಯಕ್ತಿತ್ವ? Eliza Doolittle. Standing nearby is Professor Henry Higgins, an expert in phonetics. ಅಂದರೆ ಆ ಹತ್ತಿರದಲ್ಲಿ, ಅವಳ ಹತ್ತಿರದಲ್ಲಿ ಫೊನೆಟಿಕ್ಸ್ನಲ್ಲಿ ಪರಿಣಿತರಾದಂತಹ ಪ್ರೊಫೆಸರ್ ಆದಂತಹ ಹೆನ್ರಿ ಹೆಗನ್ಸ್ ಅವರು ಕುಳಿತಿರುತ್ತಾರೆ. And Colonel Pickering, a fellow linguist. ಅಂದರೆ ಒಬ್ಬ ಹೆನ್ರಿ ಹೆಗನ್ಸ್ ಇವರು ಫೊನೆಟಿಕ್ಸ್ನಲ್ಲಿ ಪರಿಣಿತರಾದಂತಹ ಪ್ರೊಫೆಸರ್ ಆಗಿದ್ದಾರೆ ಮತ್ತು ಇನ್ನೊಬ್ಬರು ಯಾರು ಅಂದರೆ ಭಾಷಾ ತಜ್ಞರಾದಂತಹ ಅಥವಾ ಭಾಷಾ ಶಾಸ್ತ್ರಜ್ಞರಾದಂತಹ ಕರ್ನಲ್ ಪಿಕರಿಂಗ್ ಅವರು ನಿಯರ್ ಬೈ ಅಂದರೆ ಅವಳ ಒಂದು ಹತ್ತಿರದಲ್ಲಿ ಕುಳಿತಿರುತ್ತಾರೆ. ಇಲ್ಲಿ ಮೂರು ಪಾತ್ರಗಳು ಪರಿಚಯ ಆದವು. ಒಂದು ಹೂವಿನ ಹುಡುಗಿಯಾದಂತಹ ಎಲಿಜಾ ಡೊಲಟೈಲ್ ಮತ್ತು ಇನ್ನೊಬ್ಬರು ಫೊನೆಟಿಕ್ಸ್ನಲ್ಲಿ ಪರಿಣಿತರಾದಂತಹ ಹೆನ್ರಿ ಹೆಗನ್ಸ್, ಇನ್ನೊಬ್ಬರು ಭಾಷಾ ಶಾಸ್ತ್ರಜ್ಞರಾದಂತಹ ಕರ್ನಲ್ ಪಿಕರಿಂಗ್ ಅವರು ಅಲ್ಲಿ ಆ ಒಂದು ಗಾರ್ಡನ್ ಅಲ್ಲಿ ನೆರೆದಿದ್ದಾರೆ ಅಂತ ಹೇಳ್ಬೋದು. Higgins boasts that with his skill in teaching proper pronunciation and etiquette, he could pass Eliza off a duchess within 6 months. ಅಂದರೆ ತಮ್ಮ ಸರಿಯಾದ ಉಚ್ಚಾರಣೆ ಮತ್ತು ಶಿಷ್ಟಾಚಾರವನ್ನು ಕಲಿಸುವಲ್ಲಿನ ತನ್ನ ಕೌಶಲ್ಯದಿಂದ 6 ತಿಂಗಳದೊಳಗೆ ಎಲಿಜಾಳನ್ನ ಡಚೆಸ್ ಆಗಿ ರವಾನಿಸಬಹುದೆಂದು ಹಿಗನ್ಸ್ ಹೆಮ್ಮೆ ಪಡುತ್ತಾರೆ. ಅವಳ ಒಂದು ಶೈಲಿಯನ್ನು ನೋಡಿ, ಅವಳ ಒಂದು ಗಟ್ಟಿತನದ ಮಾತನ್ನ ನೋಡಿ ಅವರೇನು ಅನ್ಕೋತಾರೆ, ಇವಳನ್ನ ನಾವು 6 ತಿಂಗಳಲ್ಲಿ ಸರಿಯಾದ ಪ್ರೊನೌನ್ಸಿಯೇಷನ್ ಅನ್ನ ಮಾಡುವಂತೆ ಒಬ್ಬ ಡಚೆಸ್ ಆಗಿ 6 ತಿಂಗಳಲ್ಲೇ ಪರಿವರ್ತನೆ ಮಾಡಬಹುದು ಅಂತ ಅವರಿಬ್ರು ಅನ್ಕೊಂತಾರೆ ಅಂತ ಹೇಳ್ಬೋದು. ಎಲಿಜಾಳನ್ನ, a poor flower seller girl ಆದಂತಹ ಎಲಿಜಾಳನ್ನ 6 ತಿಂಗಳಲ್ಲಿ ಒಂದು ಸರಿಯಾದ ಉಚ್ಚಾರಣೆ ಆಗಿರ್ಬೋದು ಮತ್ತು ಶಿಷ್ಟಾಚಾರವನ್ನು 6 ತಿಂಗಳಲ್ಲಿ ಕಲಿಸಬಹುದು ಅಂತ ಅವರು ಅನ್ಕೊಂತಾರೆ. ಇಂಟ್ರಿಗ್ಯೂಡ್ ಆ್ಯಂಡ್ ಆಂಬಿಷನ್ಸ್ ಅಂದರೆ ಕುತೂಹಲ ಮತ್ತು ಮಹತ್ವಾಕಾಂಕ್ಷೆಯಿಂದ Eliza later visit Higgins home. Eliza ಏನು ಮಾಡ್ತಾಳೆ? ಹೆಗನ್ಸ್ ಅವರ ಮನೆಗೆ ಹೋಗ್ತಾಳೆ. ಕುತೂಹಲ ಮತ್ತು ಮಹತ್ವಾಕಾಂಕ್ಷೆಯಿಂದ ಎಲಿಜಾ ಹೆಗನ್ಸ್ ಅವರ ಮನೆಗೆ ಹೋಗ್ತಾಳೆ. Offering to pay for lessons so she can work in a flower shop and improve her life. Higgins ಅವರ ಮನೆಗೆ ಎಲಿಜಾ ಹೋಗಿ ತದನಂತರ ಏನು ಮಾಡ್ತಾಳೆ ಅಂದರೆ, ಅವಳು ಒಂದು ಫ್ಲವರ್ ಶಾಪ್ ಅಲ್ಲಿ work in a flower shop ಅಂದರೆ ಹೂವಿನ ಅಂಗಡಿಯಲ್ಲಿ ಕೆಲಸ ಮಾಡಲು ಮತ್ತು ಇಂಪ್ರೂವ್ ಹರ್ ಲೈಫ್, ಅವಳ ಜೀವನವನ್ನು ಸುಧಾರಣೆ ಮಾಡಲು, ಇಂಪ್ರೂವ್ಮೆಂಟ್ ಮಾಡಲು, ಲೆಸನ್ಸ್ಗಳನ್ನು ಟೀಚ್ ಮಾಡಲು ಅಂದರೆ ಕಲಿಕೆಗೆ ಅವಳು ಹಣವನ್ನು ಪೇ ಮಾಡಲು ಬಯಸುತ್ತಾಳೆ. Offering to pay for lessons, ಅವಳು ಆ ಒಂದು ಪಾಠಗಳನ್ನು ಕಲಿಯಲು ಹಣವನ್ನು ಪಾವತಿಸಲು ಮುಂದಾಗುತ್ತಾಳೆ. Amused by the challenge, Higgins accepts with Pickering agreeing to cover the costs if the experiment succeeds. ಅಂದರೆ ಅವಳು ತನ್ನ ಕಲಿಕೆಗೆ ಹಣವನ್ನು ಭರಿಸಲು ಬಂದಾಗ ಅದನ್ನು ಅವರು ಹೆಗನ್ಸ್ ಕೂಡ ಅವಳು ಒಬ್ಬ ಹುಡುಗಿ ಅಂತ ಹೇಳ್ಬೋದು. ಅವಳು ಒಪ್ಕೋತಾಳೆ. ಯಾವ ರೀತಿ ಒಪ್ಕೋತಾಳೆ ಅಂದರೆ, ಅವಳನ್ನು 6 ತಿಂಗಳಲ್ಲಿ ಏನು ನಿರ್ದಿಷ್ಟವಾಗಿ ಗಟ್ಟಿತನದಿಂದ ಪ್ರೊನೌನ್ಸಿಯೇಷನನ್ನು ಮಾಡಲು ಕಲಿಸುತ್ತೇನೆ ಅನ್ನುವಂಥ ಹಠವನ್ನು ತೊಟ್ಟಿರ್ತಕ್ಕಂಥ ಹೆಗನ್ಸ್ ಅವರು ಅದು 6 ತಿಂಗಳಲ್ಲಿ ಆ ಒಂದು ಪ್ರಯೋಗ ಸಕ್ಸಸ್ ಆದರೆ ವೆಚ್ಚವನ್ನು ಭರಿಸಲು ಒಪ್ಪಿಕೊಳ್ತಾಳೆ. ನೀನು ನಾನು ಕಲಿಸಿದ್ದಕ್ಕೆ ವೆಚ್ಚವನ್ನು ಭರಿಸು, ಪೇ ಮಾಡುವಂತ ಅವರು ಆ ಒಂದು ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ತಾರೆ. ಯಾರು? ಹೆಗನ್ಸ್ ಅವರು. ಎಲಿಜಾ ಮೂವ್ಡ್ ಇನ್, ಎಲಿಜಾ ಒಳಗೆ ಬರುತ್ತಾಳೆ. ನಂತರ and Higgins begins a rigorous and often harsh program to change her speech, manners and behaviour. Eliza ಒಪ್ಪಿಕೊಂಡು ಒಳಗೆ ಬರುತ್ತಾಳೆ. ಆಗ ಹೆಗನ್ಸ್ ಏನು ಮಾಡ್ತಾನೆ? ಅವಳನ್ನು ಪ್ರಿಪ್ರೇಷನ್ಗೆ ತಯಾರು ಮಾಡಲು ಅವರು ಕಠಿಣ ಅವಳ ಒಂದು ನಡವಳಿಕೆಯನ್ನಾಗಿರ್ಬೋದು, ಅವಳ ಭಾಷಾ ಶೈಲಿಯನ್ನು ಚೇಂಜ್ ಮಾಡಲು ಅವರು ಕಠಿಣವಾದಂತಹ ಆಗಾಗ ಕಠಿಣ ಕಾರ್ಯಕ್ರಮಗಳನ್ನು, ಕಠಿಣ ಪ್ರೋಗ್ರಾಮ್ಸ್ಗಳನ್ನು ತೆಗೆದುಕೊಳ್ಳಲು ಪ್ರಾರಂಭಿಸ್ತಾರೆ. ಯಾರು? ಹೆಗನ್ಸ್ ಅವರು. ಯಾರಿಗೆ? ಎಲಿಜಾಳಿಗೆ. During this time Eliza's father Alfred Doolittle, an eccentric dustman, visits Higgins. ಆ ಒಂದು ಸಮಯದಲ್ಲಿ ಅವರ ಒಂದು ಕಲಿಕೆ ಮತ್ತು ಕಲಿಸುವ, ಹೆಗನ್ಸ್ ಅವರು ಕಲಿಸುವಂಥ ಸಮಯದಲ್ಲಿ ಮತ್ತು ಎಲಿಜಾ ಕಲಿಯುವಂಥ ಸಮಯದಲ್ಲಿ ಎಲಿಜಾಸ್ ಫಾದರ್, ಎಲಿಜಾಳ ತಂದೆ ಆದಂತಹ ಅಲ್ಫರ್ಡ್ ಡೊಲಟೈಲ್ ಅವರು ಯಾರನ್ನ ವಿಸಿಟ್ ಮಾಡ್ತಾರೆ? ಯಾರನ್ನ ವಿಸಿಟ್ ಮಾಡ್ತಾರೆ ಅಂದರೆ ಹೆಗನ್ಸ್ ಅವರನ್ನ ಭೇಟಿ ಆಗ್ತಾರೆ. ಈ ಅಲ್ಫರ್ಡ್ ಡೊಲೆಟೈಲ್ ಇವರು ಯಾವ ರೀತಿ, ಇವರ ಕ್ಯಾರೆಕ್ಟರ್ನ ಒಂದು ರೀಪ್ರೆಸೆಂಟಿಂಗ್ ಯಾವ ರೀತಿ ಇರುತ್ತಂದ್ರೆ, ಇವರು ವಿಕೇಂದ್ರೀಕೃತರಾದಂತಹ ಧೂಳಿನ ಒಂಥರ ಧೂಳು ತುಂಬಿದಂತಹ ಮನುಷ್ಯ ಆಗಿರ್ತಾರೆ. ಯಾರು? ಅಲ್ಫರ್ಡ್ ಡೊಲೆಟೈಲ್. ಇವರು ಯಾರಂದ್ರೆ ಎಲಿಜಾಸ್ ಫಾದರ್. ಇವರು ಯಾರನ್ನ ಭೇಟಿ ಆಗ್ತಾರೆ? ಹೆಗನ್ಸ್ ಅವರನ್ನ ಭೇಟಿ ಆಗ್ತಾರೆ. His comical and shameless attitude about morality adds humor to the play. ಈ ಅಲ್ಫರ್ಡ್ ಡೊಲಟೈಲ್ ಅವರು ಒಂದು ಮೊರಾಲಿಟಿಯ ಬಗ್ಗೆ ಒಂದು ಶೇಮ್ಲೆಸ್ ಆಟಿಟ್ಯೂಡ್ ಅಂದರೆ ನಾಚಿಕೆ ಇಲ್ಲದ ಮನೋಭಾವ ಮತ್ತು ಕಾಮಿಕಲ್ ಅಂದರೆ ಹಾಸ್ಯಮಯ ಮಾತುಗಳು ಈ ಒಂದು ಪ್ಲೇಗೆ, ಈ ಒಂದು ನಾಟಕಕ್ಕೆ ಅಂದರೆ ಏನನ್ನ ನೀಡುತ್ತಂದ್ರೆ ಹಾಸ್ಯದ ಒಂದು ತೃಷೆಯನ್ನ ನೀಡುತ್ತದೆ ಅಂತ ಹೇಳ್ಬೋದು. And when he unexpectedly inherits money, ಅಂದರೆ ಅವನು ಅನಿರೀಕ್ಷಿತವಾಗಿ ಹಣವನ್ನು ಪಡೆದಾಗ, he too undergoes a transformation, ironically finding wealth more burdensome than freedom. ಅಂದರೆ ಅವನು ಕೂಡ ರೂಪಾಂತರಕ್ಕೆ ಒಳಗಾಗುತ್ತಾನೆ. ವ್ಯಂಗ್ಯವಾಗಿ ಸ್ವಾತಂತ್ರ್ಯಕ್ಕಿಂತ ಸಂಪತ್ತು ಹೆಚ್ಚು ಹೊರೆಯಾಗಿದೆ ಎಂದು ಕಂಡುಕೊಳ್ಳುತ್ತಾನೆ ಅಂತ ಹೇಳ್ಬೋದು. ಯಾವ ರೀತಿ ಅಂದರೆ ಅವನು ಆ ಒಂದು ಹೆಗನ್ಸ್ ಅವರು ಆ ಒಂದು ಕಲಿಕೆಯನ್ನು ಸರಿಯಾಗಿ ಮಾಡದೇ ಇದ್ದರೂ ಕೂಡ ಹಣವನ್ನು ಪಡೆದರೆ ಅಲ್ಫರ್ಡ್ ಡೊಲೆಟೈಲ್ ಅವರು ಏನು ತಿಳ್ಕೊತಾರೆ ಅಂದರೆ ಅವರು ಕೂಡ ರೂಪಾಂತರೆಯನ್ನು ಹೊಂದಿದ್ದಾರೆ, ಅಂದರೆ ಬದಲಾವಣೆಯಾಗಿದ್ದಾರೆ. ಯಾವ ರೀತಿ ಅಂದರೆ ಸ್ವತಂತ್ರಕ್ಕಿಂತ ಸಂಪತ್ತಿಗೆ ಹೆಚ್ಚು ಬೆಲೆ ಅಂತ ಅವರು ತಿಳ್ಕೊತಾರೆ ಅಂತ ಹೇಳ್ಬೋದು. ಆಫ್ಟರ್ ಮಂತ್ಸ್ ಆಫ್ ಟ್ರೈನಿಂಗ್, ತರಬೇತಿ ನಡೆದ ಒಂದಿಷ್ಟು ತಿಂಗಳುಗಳ ನಂತರ, Eliza is tested at an embassy party. Eliza ಏನು ಮಾಡ್ತಾಳೆ ಅಂದರೆ ರಾಯಭಾರ ಕಚೇರಿಯಲ್ಲಿ ಪರೀಕ್ಷೆಗೆ ಒಳಗಾಗುತ್ತಾಳೆ. Tested at an embassy party where she successfully fools everyone into believing she is a lady of high birth. ಯಾವ ರೀತಿ ಆ ಒಂದು ಪರೀಕ್ಷೆಗೆ ಒಳಗಾಗುತ್ತಾಳಂದರೆ ಅಲ್ಲಿ ಅವಳು ತಾನು ಉನ್ನತ ಜನನದ ಮಹಿಳೆ ಎಂದು ಎಲ್ಲರನ್ನ ನಂಬಿಸುವಲ್ಲಿ ಯಶಸ್ವಿಯಾಗುತ್ತಾಳೆ. ಯಾಕಂದರೆ ಆ ಒಂದು ಮೊದಲಿಗೆ ಇವಳು ಕೋರ್ಟ್ ಗಾರ್ಡನ್ನಲ್ಲಿ, ಅಂದರೆ ಆ ಒಂದು ಉದ್ಯಾನವನದಲ್ಲಿ ಇದ್ದಂತಹ ಅವಳ ಮಾತಿನ ಧಾಟಿ, ಕೆಲವು ತಿಂಗಳ ನಂತರ ಟ್ರೈನ್ ಆದಂತಹ ನಂತರ ಅವಳ ಮಾತಿನ ಧಾಟಿ ಅವಳನ್ನು ಇವಳು ಯಾವುದೋ ಒಂದು ದೊಡ್ಡ ಮನೆತನದಲ್ಲಿ ಅಥವಾ ದೊಡ್ಡ ಒಂದು ಕುಟುಂಬದಲ್ಲಿ ಹುಟ್ಟಿದಂತಹ ಮಹಿಳೆ ಅಂತ ಅಲ್ಲಿ ಎಲ್ಲರೂ ನಂಬುವ ಹಾಗೆ ಅವಳು ಪ್ರೆಸೆಂಟೇಷನನ್ನು ಕೊಡುತ್ತಾಳೆ, ಆ ಒಂದು ಟೆಸ್ಟನ್ನು ಅಟೆಂಡ್ ಮಾಡ್ತಾಳೆ ಆ ರೀತಿ ಅಂತ ಹೇಳ್ಬೋದು.
ಆ ಒಂದು ಗ್ಯಾದರಲ್ಲಿ ನಡೆದಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಅವಳು ಒಂಥರ ಫೂಲ್ಸ್ ಮಾಡ್ತಾಳೆ. ಅಂದರೆ ಯಾವ ರೀತಿ ಇವಳು ಏನೋ ಬರ್ತಿಂದ, ಇವಳು ಹುಟ್ಟಿದಾಗಿಂದ ಹೈ ಕ್ವಾಲಿಟಿ ಫ್ಯಾಮಿಲಿಯಲ್ಲಿ ಹುಟ್ಟಿದ್ದಾಳೆ ಅಂತ ನಂಬೋ ರೀತಿ ಅವಳು ಅಲ್ಲಿ ಸ್ಪೀಚ್ ಕೊಡ್ತಾಳೆ. Her transformation is complete on the outside, but ಅವಳ ಒಂದು ಟ್ರಾನ್ಸ್ಫಾರ್ಮೇಷನ್, ಅವಳು ಹೊಂದಿದಂಥ ಪ್ರಗತಿ, ಅವಳು ಹೊಂದಿದಂಥ ರೂಪಾಂತರ ಅಲ್ಲಿ ಏನಾಗುತ್ತಂದರೆ ಪೂರ್ಣಗೊಂಡದ ರೀತಿ ಕಾಣುತ್ತದೆ. But internally she begins to question who she is and what her future will be. ಆದರೆ ಹೊರಗಿಂದ ಅವಳು ಯಾವ ರೀತಿ ಪ್ರಿಪ್ರೇಷನ್ ಆಗಿದ್ದಾಳೆ ಅಥವಾ ಯಾವ ರೀತಿ ಔಟ್ಪುಟ್ ಇದೆ, ಯಾವ ರೀತಿ ಕಾಣ್ತಾಳೆ ಅಂದರೆ ನಾನು ಉನ್ನತ ವರ್ಗದ ಹುಡುಗಿ ಅಂತ ನನ್ನ ಎಲ್ಲರೂ ನಂಬೋ ರೀತಿ ಆಗಿದೆ. ಬಟ್ ಇನ್ನರ್ಲಿ ಅಂದರೆ ಒಳಗಿನಿಂದ ಅವಳಿಗೆ ಅವಳೇ ನಾನು ಯಾರು, ನನ್ನ ಹುಟ್ಟು ಯಾವ ರೀತಿ ಇದೆ, ನನ್ನ ಗುರಿ ಏನಿದೆ, ನನ್ನ ಭವಿಷ್ಯ ಏನಾಗುತ್ತದೆ ಎಂದು ತನ್ನನ್ನೇ ತಾನು ಪ್ರಶ್ನಿಸಲು ಪ್ರಾರಂಭಿಸಿಕೊಳ್ಳುತ್ತಾಳೆ. Conflict arise when Higgins treat her as if she is still just his experiment. ಅಂದರೆ ಹೆಗನ್ಸ್ ಆ ಒಂದು ಹುಡುಗಿಯನ್ನು ಪುವರ್ ಫ್ಲವರ್ ಸೇಲಿಂಗ್ ಅಂದರೆ ಹೂವು ಮಾರುವ ಬಡ ಹುಡುಗಿಯನ್ನು ಕೇವಲ ಎಕ್ಸ್ಪರಿಮೆಂಟ್ ತನ್ನ ಪ್ರಯೋಗಕ್ಕೆ ಬಳಸಿಕೊಂಡಿದ್ರೆ ಅಲ್ಲಿ ಏನಾಗ್ತಿತ್ತು ಅಂದರೆ showing no gratitude or emotional sensitivity. ಅಲ್ಲಿ ಯಾವುದೇ ಒಂದು ಭಾವನಾತ್ಮಕ ಅಥವಾ ಕೃತಜ್ಞತಾ ಭಾವ ಇರ್ತಿರ್ಲಿಲ್ಲ. Feeling used and uncertain of her place in the world, Eliza asserts her independence. ಅಂದರೆ ಅಲ್ಲಿ ಒಂದು ಭಾವನಾತ್ಮಕ ಮತ್ತು ಕೃತಜ್ಞತಾ ಭಾವ ಸಂವೇದನೆ ತೋರಿಸ್ತಿದ್ದಾಗ ಅಲ್ಲಿ ಏನಾಗುತ್ತೆ, ಸಂಘರ್ಷ ಉಂಟಾಗುತ್ತದೆ. ಜಗತ್ತಿನಲ್ಲಿ ತನ್ನ ಸ್ಥಾನದ ಬಗ್ಗೆ ಅನಿಶ್ಚಿತತೆ ಮತ್ತು ಬಳಕೆ ಇಲ್ಲದ ಭಾವನೆಯಿಂದ ಎಲಿಜಾ ತನ್ನ ಸ್ವತಂತ್ರವನ್ನು ಪ್ರತಿಪಾದಿಸುತ್ತಾಳೆ. ಅಂದರೆ ಅವಳ ಇನ್ನರ್ ಸೈಡ್, ಔಟರ್ ಸೈಡ್ ಅವಳಿಗೆ ತುಂಬ ಗೊಂದಲವನ್ನು ಉಂಟು ಮಾಡುತ್ತೆ. ಔಟರ್ ಸೈಡ್ ಅವಳು ಎಕ್ಸ್ಪಿರಿಮೆಂಟಿಂದ, ಅವಳ ಪರಿಣಿತಿಯಿಂದ ಯಾವ ರೀತಿ ಅಂದರೆ ನಾವು ಉನ್ನತ ಒಂದು ಸ್ಥಾನದಲ್ಲಿ ಬರ್ತಾಗಿದ್ದೀನಿ ಅನ್ನೋ ಒಂದು ಯೋಚನೆ ಇದ್ದರೆ, ಆದರೆ ಅವಳ ಇನ್ನರ್ ಸೈಡ್, ಅವಳ ಒಳ ಮನಸ್ಸು ಅವಳಿಗೆ ಆದರೆ ನನ್ನ ಮುಂದಿನ ಜೀವನ ಯಾವ ರೀತಿ, ನನ್ನ ಹುಟ್ಟು ಕೆಳಮಟ್ಟದಲ್ಲಿ ಹುಟ್ಟಿದೆ ಅನ್ನುವಂಥ ಭಾವನೆ ಇತ್ತು. ಆದರೆ ಅದು ಎಲ್ಲ ಕಳಚಿ ಹೋಯಿತು. ಎಲಿಜಾ Asserts her independence, ಅವಳು ಸ್ವತಂತ್ರವಾದ್ಲು. In the final act, the confronts Higgins, declaring that she will not return to her old life nor allow herself to be treated as his creation. ಅಂದರೆ ಎಲಿಜಾ ತನ್ನ ಸ್ವಾತಂತ್ರ್ಯವನ್ನು ಪ್ರತಿಪಾದಿಸ್ತಾಳೆ. ಅಂತಿಮ ಕ್ರಿಯೆಯಲ್ಲಿ ಅಂತಿಮವಾಗಿ ಅವಳು ಏನು ಮಾಡ್ತಾಳೆ ಅಂದರೆ ಹೆಗನ್ಸನನ್ನು ಎದುರಿಸುತ್ತಾಳೆ. ತಾನು ತನ್ನ ಹಳೆಯ ಜೀವನಕ್ಕೆ ಹಿಂತಿರುಗುವುದಿಲ್ಲ. ಯಾವತ್ತೂ ತನ್ನ ಇನ್ನು ನಾನು ಕೆಳಮಟ್ಟದವಳು, ನನ್ನ ಕಾಯಕ ಹೂ ಮಾರೋದು, ನಾನು ಬಡವ, ಆ ಕಾಯಕಕ್ಕೆ ಯಾವತ್ತೂ ಅವಳು ಹೋಗೋದೇ ಇಲ್ಲ ಅಥವಾ ತನ್ನನ್ನು ತನ್ನ ಸೃಷ್ಟಿಯಾಗಿ ಪರಿಗಣಿಸಲು ಬಿಡುವುದಿಲ್ಲ. ಅಂದರೆ ನಾನು ಹುಟ್ಟಿದ್ದೀನಿ ಅಂದರೆ ಇದೇ ರೀತಿ ಕಂಟಿನ್ಯೂ ಆಗಿರುತ್ತೆ. ಅವಳು ತನ್ನ ಸೃಷ್ಟಿಯನ್ನು ಏನು ಮಾಡೋದಿಲ್ಲ, ಅದನ್ನ ಎಕ್ಸೆಪ್ಟ್ ಮಾಡೋದಿಲ್ಲ. ಆ ಸೃಷ್ಟಿಯನ್ನು, ಅವಳ ಹುಟ್ಟನ್ನು ಚೇಂಜ್ ಮಾಡ್ಕೊಂಡ್ಲು ಎಂದು ಘೋಷಿಸುತ್ತಾಳೆ. ಅಂದು ಅವಳು ತನಗೆ ತಾನು ಅನ್ಕೋತಾಳೆ, ಕ್ರಿಯೇಷನ್ ಅಂತ ಅನ್ಕೋತಾಳೆ. ಅಂದರೆ ಅವಳ ಒಂದು ಪುವರ್ ಸೇಲಿಂಗ್, ಫ್ಲವರ್ ಸೇಲಿಂಗ್ ಹುಡುಗಿ ಯಾವ ರೀತಿ ಒಂದು ಶ್ರಮದಿಂದ ಅಥವಾ ಹೆಗನ್ಸ್ ಅವರಿಂದ ಯಾವ ರೀತಿ ಒಂದು ಚೇಂಜ್ ಆದ್ಲು, ತನ್ನ ಇರ್ತಕ್ಕಂಥ ಮನಸ್ಸಿನ ಗೊಂದಲವನ್ನು ಯಾವ ರೀತಿ ಕಳ್ಕೊಂಡ್ಲು ಅನ್ನೋದನ್ನು ಈ ಒಂದು ಕವಿತೆ ತುಂಬ ಅದ್ಭುತವಾಗಿ ತಿಳಿಸಿಕೊಡುವಂಥ ಪ್ರಯತ್ನವನ್ನು ಮಾಡಿದೆ. ಫ್ರಾಗ್ಮೆಂಟೇಷನ್ ಎನ್ನುವಂತಹ ಅಧ್ಯಾಯ ಈ ಒಂದು ಮಾಹಿತಿಯನ್ನು ಒಳಗೊಂಡಿದೆ. ಈ ಒಂದು ಸಮರಿ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿ ಮುಂದಿನ ಕ್ಲಾಸಲ್ಲಿ ಪರೀಕ್ಷೆಯಲ್ಲಿ ಕೇಳುವಂತಹ exam purpose 2 marks essay type ಕ್ವಶನ್ಸ್ಗಳು ಮುಂದಿನ ಕ್ಲಾಸ್ನಲ್ಲಿ ಪಾರ್ಟ್ ವೈಸ್ ಆಗಿ ಬಂದೇ ಬರುತ್ತೆ ಅಂತ ಹೇಳ್ತಾ, ಇಂಗ್ಲೀಷ್ ಕ್ಲಾಸ್ಗಳು ಬೇಕಾಗಿದ್ದರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಕ್ಲಾಸ್ಗೆ ವಿರಾಮವನ್ನು ನೀಡುವಂಥ ಸಮಯ ಬಂದಿದೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.